Mantralaya Yativara YouTube ಚಾನಲ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಾನಿವತ್ತು ನಿಮಗೆಲ್ಲ ತಿಳಿಸಿದ ಹಾಗೆ ಮಂತ್ರಾಲಯದಲ್ಲಿದ್ದೀನಿ. ನೋಡಿ, ಇವತ್ತು ಸಂಜೆ 6 ಗಂಟೆಗೆ ಮಂತ್ರಾಲಯದಲ್ಲಿ ಈ ಕಲ್ಯಾಣಿಯ ಉದ್ಘಾಟನೆಯನ್ನು ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಮಾಡ್ತಾ ಇದ್ದಾರೆ. ಇದು ಮಂತ್ರಾಲಯದಲ್ಲಿ ನೂತನವಾಗಿ ನಿರ್ಮಾಣ ಆಗಿರುವಂತಹ ಕಲ್ಯಾಣಿ. ನಿಮಗೆ ಬೃಂದಾವನ ಗಾರ್ಡನ್ಸ್ ಅಂತ ಇದೆಯಲ್ಲ, ಆ ಬೃಂದಾವನ ಗಾರ್ಡನ್ಸ್ ಎದುರುಗಡೆ ಇದ್ದಂತಹ ಪಾರ್ಕ್ನಲ್ಲಿ ಈ ಕಲ್ಯಾಣಿಯನ್ನು ನಿರ್ಮಾಣ ಮಾಡಲಾಗಿದೆ. ನೋಡಿ, ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇಲ್ಲಿ ತೆಪ್ಪೋತ್ಸವ ಆಗುತ್ತೆ. ರಾಯರ ತೆಪ್ಪೋತ್ಸವ ನಡೆಯೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಇದು ಮಂಚಾಲಮ್ಮ ಗುಡಿ ಇದೆಯಲ್ಲ, ಮಂಚಾಲಮ್ಮನ ಗುಡಿಯ ಎದುರು ಭಾಗದಲ್ಲಿ ನೀವು ಇದನ್ನು ನೋಡ್ಬೋದು. ಇವತ್ತು ಸಂಜೆ 6 ಗಂಟೆಗೆ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಇದನ್ನು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಮಂತ್ರಾಲಯಕ್ಕೆ ಬಂದವರು ಈ ನೂತನವಾಗಿ ನಿರ್ಮಾಣ ಆಗಿರುವಂತಹ ಈ ಕಲ್ಯಾಣಿಯನ್ನು ಖಂಡಿತವಾಗ್ಲೂ ನೀವೆಲ್ಲ ನೋಡಬೇಕು. ನೋಡಿ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಶ್ರೀಗಳು. ಅವರ ಆಲೋಚನೆಗಳು, ಅವರ ಅಭಿವೃದ್ಧಿ ಕೆಲಸಗಳು ಒಂದ ಎರಡ ನೋಡ್ತಾ ಇದ್ದರೆ ವರ್ಷ ವರ್ಷಕ್ಕೂ ಒಂದೊಂದು ಅಭಿವೃದ್ಧಿ ಕಾರ್ಯಗಳು ಮಂತ್ರಾಲಯದಲ್ಲಿ ನಡೀತಾ ಇದೆ. ನೋಡಿ, ತೆಪ್ಪೋತ್ಸವಕ್ಕೆ ತೆಪ್ಪ ರೆಡಿ ಆಗ್ತಾ ಇದೆ ಇಲ್ಲಿ. ಸಂಜೆ 6 ಗಂಟೆಗೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.